ಹ್ಮ್, ಎಂತ ನಿಲ್ಸಿ ಅಂದಿಲ್ಲ
ನೀವು ನಿಲ್ಲಿಸಿದ ಅಯ್ಯೋ ರಥ ನಿಲ್ಲಿಸಿ ಅಂತ ಹೇಳಿದ್ದೆ ಹೌದು ಅಲ್ಲ ಏನು ಶುರು ಮಾಡಿ
ಅವ್ರಿಗ ನಾನು ನನಗೆ ಅಂದ್ರೆ ಯಾವ್ದು ಮಾಡುದೆ ಆ?
ಇನ್ನು ಶುರು ಇನ್ನು ಶುರು
ಮಾಡಿದಿ
ಅಲ್ಲ ಇನ್ನು ಈ ಸುದ್ದಿ
ಇನ್ನು ಶುರು ಮಾಡ್ಬೇಕು ನಿಲ್ಲೆ ನಿಲ್ಲೆ ಪುಟ್ಟ ನಿಲ್ಲೆ ನಿಲ್ಲೆ.
ನಿಲ್ಲೆ ನಿಲ್ಲೆ ಪುಟ್ಟಗೆ ನೀವು ಎಲ್ಲಿ ಹೋಗಿರಿ ನಿಮ್ಮದಂತ ಬಿರಿ ಬಿರಿ ಮಲ್ಲ ಬಟ ಚಂದಪ್ಪನ ಕೆಳಗೆ ಹೋಗಿರಿ
ಅಲ್ಲಿ ಏನಿಲ್ಲಿ ಹೇಳಿಕೆ ಕೇಳಿಕೆ ಜನೊಬ್ಬ ಇಲ್ಲಿ ಇದ್ದಾನೆ ಎನ್ನುವುದಾಗಿ ಸ್ವಲ್ಪ ನೆನಪಿರಲಿ ಬಂದಿದ್ದು ಬಾರಿ ಒಳ್ಳೆದಾಯ್ತು ಹೋಗುದು ಎಷ್ಟೊತ್ತಿಗೆ ಇಲ್ಲ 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 ಇರಬಹುದು ಅವಕಾಶ ಉಂಟು ಹಾ ಹಾ.
ನಿಂತಿದ್ದೇವೆ ಹ ಹ್ಮ್ ಹ ಎಷ್ಟೊತ್ತಿಗಾದ್ರೂ ಹೋಗ್ತೀವಿ ನಿನ್ ತೊಂದರೆ ಉಂಟಾ ಈಗ ನಾವು ಈಗ ನಮ್ಮನ್ನ ಕೇಳ್ತಾ ಇದ್ದೀಯಲ್ಲ ಜನ ಯಾರಂತ ಗೊತ್ತಾಗ್ಲಿಲ್ಲ ಆಹಾ ಅಧಿಕಾರಿಯ ಅಧಿಕಾರಿಯಾದವನಿಗೆ ಪಟ್ಟದ ಕತ್ತಿ ಮುತ್ತಿನ ಕಿರೀಟ ಚಿನ್ನಾಭರಣ ಎಲ್ಲ ಮಳೆಗಾಲ ಖರ್ಚಿಗಿಲ್ಲ ಅಂತ ಮಾರ್ಗ ತಿಂದಿ ಹೇಗೆ
ಗೊತ್ತಾಗ್ಲಿಲ್ವಾ ನಾನೇ ಇಲ್ಲಿಗೆ ಅಧಿಕಾರಿ ಹ. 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 ಮಾರ್ಕೊಂಡು ತಿನ್ಲಿಕ್ಕೆ ನಿಮ್ಮ ಹಾಗಿನ ಪೈಕಿನ ನಾನು
ಏ ನಮ್ದಲ್ಲ ಆಭರಣ ನೋಡ ಇಲ್ಲಿ.
ಈ ಆರಡಿಗೆ ಮೂರಡಿಗೆ ಜನ ನಾನೇ ಹಾ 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 ಹೋಗ್ಲೇಬೇಕಾ ಮೇಲ್ನೋಡಿ ಬರದಿರಿಸಿದ ವಿನೋದ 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 ನಿಮ್ಮ ಅಜ್ಜಿ ಓಲ್ ಕೂತಿರಗ ಅಯ್ಯೋ ನೀನು ಹೋದ ಹ.
ಓಹೋ ದ್ವಾರಪಾಲಕನ ನೀ ಈಗ ಒಳ ಹೋಗ್ಬೇಕು ಹೋಗ್ಲೇಬೇಕು. ನೀನೋದ ನೀನೋದ ಎಲ್ಲಿದ್ದಾಳೆ ವಿನೋದ ಇಲ್ಲಿ ಹೇಗೆ ಬಂದಿದ್ದ ಏ ದೂತ ಹೋದಲ್ಲಿ ಬಂದಲ್ಲಿ ನಾವು ಓದುವುದಿಲ್ಲ ಹಾಗಲ್ವಾ ಅಲ್ಲಿ ಇದ್ದರಲ್ಲಿ ವ್ಯವಸ್ಥೆ ನೀನು ಹೇಳ್ಬೇಕು
ಓದ್ಲಿಕ್ಕೆ ಬರುದಿಲ್ಲ ಹ. ನಾನು ಹೇಳ್ಬೇಕು ಅಪ್ಪಣೆ ವಿನಃ ಪ್ರಸವಿಸ್ಲಿಕ್ಕಿಲ್ಲ ಓ.
ಏ ದೂತ ನಿಮ್ಮೂರಿನಲ್ಲಿ ಹಾಗೆ ಉಂಟಾ ಹೆಣ್ಣು ಮಕ್ಕಳು ಹಡಿಬೇಕಂತ ಆದ್ರೆ ನಿಮ್ಮ ಅಪ್ಪಣೆ ಬೇಕೇ ಹೇಗೆ ನೀ ಹೇಳ್ತಾ ಇದ್ದೀಯ ಪ್ರವೇಶವಿಲ್ಲ
ಹೇಗೆ ಎಂತ ಹೊಟ್ಟೆ ಒಳಗೆ ಇಟ್ಕೊಳ್ಳುದಾ ಅಪ್ಪಣೆ ವಿನಃ ನಾನು ಹೇಳಿದ ಹಾಗೆ ನೀವು ಕೇಳಿಸಿಕೊಂಡದ್ದು ಬೇರೆ ಇದನ್ನ ಅಯ್ಯಪ್ಪ ಐದು ಸಾವಿರ ಮೂರು ಸಾವಿರ ಒಂದೂವರೆ ಸಾವಿರ ಏಳ್ನೂರ ಐವತ್ತು ಇನ್ನೂರ ಐವತ್ತು ನೂರೈದು ಜನ ಇದ್ದಾರೆ
ನೋಡ ನೋಡ ನಮ್ಮ ಸೇನೆ ಮತ್ತೆ ತೋರ್ತಾ ಉಂಟಾ ಹಾ ಹ್ಮ್ ಏ ದೂತ ಒಮ್ಮಿಂದೊಮ್ಮೆಲೆ ಒಮ್ಮಿಂದೊಮ್ಮೆ ಇಳಿಸ್ತಾ ಇದೆಯಲ್ಲ ಯಾಕಂತ ಗೊತ್ತಾಗ್ಲಿಲ್ಲ
ಹ. ಇನ್ನು ಸ್ವಲ್ಪ ಹೊತ್ತಿಗೆ ಹೋದ್ರೆ ಐವತ್ತಕ್ಕೂ ಗೊತ್ತಿ ಇರುವುದಿಲ್ಲ ಹ?
ಏ ದೂತ ಇದು ನಮ್ಮ ಸೇನೆ ನಾವು ಎಲ್ಲಿವರೆಗಾಗಿ ಇರ್ತೇವೋ ಅಲ್ಲಿವರೆಗೆ ಇವರೆಲ್ಲರೂ ಇರ್ತಾರೆ ಒಡೆಯರು ಬಂದಿದ್ದಾರೆ ಏ, ಹಾಗಲ್ವಾ ದಾತಾರರು ನೇತಾರರು ಬಂದಿದ್ದಾರೆ
ಹೌದಾ ಹ ಇವರನ್ನು ಕೇಳುವವರಿಲ್ವಾ ಹೊಡಿ ಬಂದೈತೆ ಈಗ ಆತ ಹೋದ ಮೇಲೆ ನೇತಾಡ್ತಾನೆ ಇರೋದು ಮತ್ತೆ ಎಂತದೆ?
ಏ ಹಾಗಲ್ವಾ ನಮ್ಮನ್ನು ಸಾಕಿ ಬೆಳೆಸಿದವರು ಅನ್ನದಾತರು ಪ್ರಭುಗಳು ತಿರುಗಿ ನೋಡ ಇರ್ತಾರೆ.
ಹ. ಹ. ಹ, ಎ- ಐ, ಎಲ್ಲಿದ್ದಾರೆ ತಿರುಗಿ ನೋಡಿ ಸಿಕ್ಕ್ರಾ ನೋಡುವ ಪ್ರಯತ್ನ ಪಡುವ ಭಾಗತ್ರ ಎಂತ ಮುಂಡೆ ಕಳಸ ಮರ್ರ ಇದೆ
ಹ್ಮ್ ಏ ಮುಂಡು ಕಾಸು ಅಲ್ವೋ ಮುಂಡಾಸು.
ಮತ್ತೆಂತ ಮುಂಡಾಸು ಹುಡುಗಿ ಇಟ್ಟಿದ್ದೋ ಕಟ್ಟಿದ್ದೋ.